ಡಬಲ್ ಗೂಗಲ್ ಇದು ಅದು ಹೆಂಗ್ ಉತ್ತರ ಕೊಡೋದು ಬಿಟ್ಟ ನಾನು ಅದಕ್ಕೆ ಘಟನಾವಳಿಗಳು ಎಲ್ಲಾ ಮಾತಾಡ್ತಾ ಇದಾರೆ ಒಂದೂವರೆ ತಿಂಗಳಿಂದ ಅಲ್ವಾ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ ನೀವು ದರ್ಶನ್ ಬಗ್ಗೆ ಮಾತಾಡ್ಬೇಕು ಸೂರಜ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಪ್ರಜ್ವಲ್ ರೇವಣ್ಣನ್ ಬಗ್ಗೆ ಮಾತಾಡ್ಬೇಕು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ ಇದು ಒಂದೂವರೆ ತಿಂಗಳಿಂದ ಎಲ್ಲಾರು ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ ಆಟೋ ಡ್ರೈವರ್ಸು ಈ ಬೈಕ್ ಡ್ರೈವರ್ಸ್ ಇಂದ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡುಗೆ ಮಾಡ್ತಾರಲ್ಲ ಅವ್ರಿಗೆ ಮೂರು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ ಅವಳು ಕದಿದೆ ಏನು ಮಾಡ್ತಾಳೆ ಅದ್ರ ಬಗ್ಗೆ ಏನಾದ್ರು ಮಾತಾಡೋಣ ಬಿಕ್ಕವರೆಲ್ಲ ಬಹಳ ಬ್ಯುಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ ನೋಡಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ ಕೋತಿ ಮಾಣಿಕ್ಯ ಒಳ್ಳೆದೇ ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬೇಕು ಪ್ಲಸ್ಸು ಮೈನಸ್ಸು ಎರಡೂ ಇರುತ್ತೆ ಒಂದು ಒಳಗಿನ ಅಸಹ್ಯನೂ ಹೊರಗಡೆ ಬರುತ್ತೆ ಒಂಥರದ ವಿಕಾರಗಳು ಹೊರಗಡೆ ಬರ್ತಾ ಇದೆ ಬರಬೇಕು ಅದೆರಡು ಅದೇ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳು ತುಂಬಾ ಇಂಪಾರ್ಟೆಂಟ್ ಆದ ವಿಷಯಗಳನ್ನು ಬೇಗ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನಲ್ಗಳು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಒಳ್ಳೇದನ್ನೇ ಅದೇ ಒಳ್ಳೇದು ಎರಡೂ ಇರುತ್ತೆ ಅದು ಯಾವ್ದು ತೊಗೊಳ್ತೀವಿ ಅನ್ನೋದಷ್ಟೇ ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ನಲ್ಲ ಯಾವುದದು ಗೋಧಿ ಬಣ್ಣ ಸಾಧಾರಣವೇ ಅದರಲ್ಲಿ ಅನಂತನಗರದ ನಾಗರ್ ಒಂದು ಒಳ್ಳೆ ಒಳ್ಳೆ ಡೈಲಾಗ್ ಇದೆ ನಮ್ಮೆಲ್ಲರ ಒಳಗಡೆ ಒಂದು ಕಪ್ ನಾಯಿ ಬಿಳಿ ನಾಯಿ ಎರಡೂ ಇರುತ್ತೆ ನಾವು ಯಾವ ನಾಯಿಗೆ ಜಾಸ್ತಿ ಕಪ್ ನಾಯಿ ಕೆಟ್ಟದು ಬಿಳಿ ನಾಯಿ ಒಳ್ಳೇದು ನಾವು ಯಾವ್ದು ಊಟ ಜಾಸ್ತಿ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾವು ಎರಡನ್ನೂ ನೋಡ್ತಾ ಹೋಗ್ಬೇಕು ಅಂದ್ರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರಬಹುದು ಅಥವಾ ಮಾಧ್ಯಮದ ಬೆಳವಣಿಗೆ ಇರಬಹುದು ಎಲ್ಲ ಬೆಳವಣಿಗೆಗಳು ನಡೀತಾ ಹೋಗ್ಬೇಕು ಇವಾಗ ಅಣುಬಾಂಬು ಕಂಡಿದ್ದು ಎಲೆಕ್ಟ್ರಿಸಿಟಿಗೋ ಎನರ್ಜಿಗೆ ಇನ್ನೊಬ್ಬನು ಕೊಲ್ಲಕಲ್ಲ ಹಂಗೆ ನಮ್ಮಲ್ಲಿಯ ಒಂದು ಮನಸ್ಸಾಕ್ಷಿ ನಮ್ಮ ಆತ್ಮಾವಲೋಕನೆ ನಾವು ಯಾವಾಗ ಏನ್ ಮಾತಾಡ್ತೀವಿ ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವೊಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಮೇಲೆ ಅಲ್ವಲ್ಲ ಹೆಣ್ಮಕ್ಳು ನೋಡ್ತಿರ್ತಾರೆ ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ ತಾಯಂದ್ರ ನೋಡ್ತಿರ್ತಾರೆ ಒಂದು ಸಮಾಜದ ಒಂದು ಸ್ವಾಸ್ಥ್ಯ ನೋಡ್ತಾ ಇರುತ್ತೆ ಅವ್ರಿಗೆ ಏನು ತಲುಪಿಸ್ಬೇಕು ಯಾವುದು ಇಂಪಾರ್ಟೆಂಟ್ ಮಾಡ್ಕೋಬೇಕು ಅದನ್ನು ಅದು ನಮ್ಮ ಕೈನಲ್ಲಿ ಇರೋದು ಅದು ಸೊ ಇವತ್ತಿನ ಯಂಗ್ಸ್ಟರ್ಸ್ ಏನು ತಪ್ಪೇನಿಲ್ಲ ಒಬ್ಬರಿಬ್ಬರು ತಪ್ಪು ಮಾಡಿದ ತಕ್ಷಣ ಎಲ್ಲರನ್ನೂ ತಪ್ಪು ಅಂತ ಟುಡೇ ಇದು ವಂಡರ್ಫುಲ್ ಆಗಿದ್ದಾರೆ ಅವರು ಬೇರೆ ಅವ್ರು ಅವ್ರು ಅವ್ರ ಅವ್ರನ್ನ ನಲವತ್ತು ವರ್ಷ ಬದುಕೋ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಲೆಟ್ ಅಸ್ ಆಲ್ ಬಿ ರೆಸ್ಪಾನ್ಸಿಬಲ್ ಅಷ್ಟೇ ಬೇಡ ಅದು ನಾನು ಒಂದೂವರೆ ತಿಂಗಳು ಎರಡು ತಿಂಗಳ ಎಲ್ಲರೂ ಮಾತಾಡ್ತಾ ಇದ್ದಾರೆ ನಾನು ಬೇರೆ ವಿಷಯಗಳನ್ನ ಮಾತಾಡ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ